ಯಪ್ಪ ನನ್ನ ಮಗ ಹಸಿ ಮಗ ಬೈಕ್ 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 ಅಂತಂದು ಹೇಳಿ ಕುಣದ ಬೈಕ್ ಕೊಡ್ಸೇನಿ. ಬದುಕು ಇಪ್ಪಟ್ರ ಮಾಡ್ತಾನೇನಿಲ್ಲ ಗೊಂಜಾಳ. ಬಸ್ಯಾ ಬಸ್ಯಾ ರೇ, ಎಲ್ಲಿ ಹೋದ ನೋಡ, ಬೈಕ್ ಸಿಕ್ತಾನ ತಗೊಂಡ್ ಹೋದನ.
ಯಪ್ಪ ಯಪ್ಪ ಹೇಳಪ್ಪ.
ಬಸವ ಬಾರಪ್ಪ. ಅಲ್ಪ ಎಲ್ಲಿ ಹೋಗಿದ್ದಿ
ಏ ಇಲ್ಲೇ ಹೋಗಿದ್ ಬಿಡಪ್ಪ, ಕೆಲಸ ಇತ್ತು ಒಟ್ಟು.
ಮಗನ? ಬೈಕ್ ಕೊಡ್ಸೇನಿ ಅಂದ ಊರಾಗೆಲ್ಲ ಕರ್ಕೊಂಡು ಮಂದಿ ತಿರ್ಗಾಡಿದ್ರಿ ಅಂದ ನೋಡ್ಲೆ ಮಗನ, ಬೈಕ್ ಮರ್ಯಾ ಬಿಡ್ತಾನ ಅದನ.
ಏ ಇಲ್ಲಪ್ಪ, ಯಾರ ಕೈಯಾಗ ಕೊಡಂಗಿಲ್ಲ.
ಹೋಗು ಆ ಮಸಾರು ಹೊಲಕ್ಕೆ ಹೋಗಿ ಎತ್ತಿಗೆ ನೀರು ಕುಡಿಸಿ ಮೇವು ಹಾಕಿ ಸ್ವಲ್ಪ ಸೊಪ್ಪಿನ ಕೊಯ್ದು ಇಟ್ಟು ಬಾ ಹೋಗು.
ಹ್ಞೂನ್ಪ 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 ಹ್ಞೂನ್ಪ. ಹಾಂ ಆಯ್ತಾರಪ್ಪ.
ಹುಡ್ರ ಜೊತೆಗೆ ಅಡ್ಡಾಡಕ್ ಹೋಗ್ಬೇಡ, ಸ್ಪೀಡ್ ಹೊಡಿಬೇಡ ಬೈಕ.
ಏ ಇಲ್ಲಪ್ಪ, ಏ ಇಲ್ಲಪ್ಪ.
ಹ್ಞೂ ಹುಷಾರು ನೋಡ.
ಹಾಂ ಆಯ್ತಪ್ಪ.
ಹ್ಞೂ ಹೋಗ್ಬಾ. ಹಾಂ
ಹ್ಞೂನ್ಪ.
ಯಾವ್ದಾರು ಒಂದು ಒಳ್ಳೆ ಫಿಲ್ಮ್ ಮಾಡಿ ಒಳ್ಳೆ ಸ್ಟಾರ್ ಆಗ್ಬೇಕಂತ ನೀಪ. ಯಾವ ಫಿಲ್ಮ್ನೊಳಗೆ ನನಗೆ ಅವಕಾಶನ ಕೊಡಕತ್ತಿಲ್ಲ. ಹೆಂಗೆ ಮಾಡೋಕು ಮಾರಾಯ. ಅದ್ರ ನೋಡಿ ನನಗೆ ಬೈಕ್ ಹೊಡ್ಯಕ್ಕೆ ಮೊದ್ಲು ಬರಕತ್ತಿಲ್ಲ. ನಮ್ಮಪ್ಪಗೆ ಹೇಳಿದೆ, ಯಪ್ಪ ಒಂದು ಬೈಕ್ ಕೊಡಿಸು, ಯಪ್ಪ ಒಂದು ಬೈಕ್ ಕೊಡಿಸು, ನಾ ಹೆಂಗಾರ ಮಾಡಿ ಬೈಕ್ ಕಲಿತೇನಂದ್ರೆ ಅವನು ನಮ್ಮಪ್ಪ ಹಲಕಟ್ಟ ಬೈಕ್ ಕೊಡ್ಸಕತ್ತಿಲ್ಲ. ಯಪ್ಪ ಹೆಂಗೆ ಮಾಡೋಕು ಮಾರಾಯ. ಹಾಂ ತಡಿ, ಬಸ್ಸೇ ಏನ ಬೈಕ್ ತಂದನಂತ ಅವ್ರಪ್ಪಗೆ ಹೇಳಿ ಆ ಬೈಕ್ನಾಗಾರ ಏನಾರ ಮಾಡಿ ಕಲಿತಿರ್ಕತಿ. ಬರ್ಲಿ ಬರ್ಲಿ ಇವತ್ತು ಬಸ್ಸೇನ. ಲೇ ಉಡಾಳ ಬಸ್ಸೇ ಬಂದ ಬಿಟ್ಟು ನೋಡಪ್ಪ, ಸಾವೇ ಅಲ್ಲಿ ನೋಡ ನಿನಗೆ. ಈಗ ಅನ್ಕೊಂಡಿದ್ದೆ ಬಸ್ಸೇ ಬರ್ತಾನಂತ ಅಂದ, ಬಂದ ಬಿಟ್ರಲ್ಲೇ ಬಸ್ಸೇ.
ಬಂದಪ್ಪ.
ಬಸ್ಸೇ ಲೇ ಯಾವಾಗ ತಂದಿಲ್ಲ ಗಾಡಿನ? ಯಪ್ಪ ಲೇ ಚಲೋ ಇಪ್ಪಡಲೆ ಬಸ್ಸೆ ಗಾಡಿ. ಲೇ ಯಾವಾಗ ತಂದಿಲ್ಲ? ಯಪ್ಪ ನಿಮ್ಮ ಅಪ್ಪ ಕೊಡ್ಸಿದ
ನಮ್ಮಪ್ಪ ಕೊಡ್ಸಾನ.
ಬಸ್ಸೇ. ಬಸ್ಸೇ ನನಗೆ ಒಂದು ಗಾಡಿ ಕಲಿಸ್ಕೊಡಲೆ
ನಮಗೆ ಬರೋಬ್ಬರಿ ಕುಂತ ನೀವು. ನಮ್ಮಪ್ಪ ನೋಡಿದ್ರೆ ಕೆಲಸ ಹೇಳ್ಯಾನ, ಎತ್ತು ಮೈ ತೊಳಿ ಮೇವು ಮಾಡ ಅಂದನ. ಬಕ್ರ ಸುಳ ಮಗ ಬರೋಬ್ಬರಿ ಸಿಕ್ಕನ್ ಸುಮ್ಮರು ಕರ್ಕೊಂಡು ಹೋಗ್ಬೇಕು ಇವನ್ನ.
ಬಸ್ಸೆ, ಬಸ್ಸೇಲಿ ಕಲಿಸ್ಕೊಳ್ಳಿ. ಒಂದು ಫಿಲ್ಮ್ ಮಾಡ್ಬೇಕಂತ ಮಾಡಲ್ಲಿ ಬೈಕ್ ಹೊಡ್ಯಕ್ ಬರೋದಿಲ್ಲ ನನಗೆ, ಇನ್ಯಾವ ಫಿಲ್ಮ್ ಮಾಡ್ಬೇಕಲ್ಲ ನಾನು? ಅದಕ್ಕೆ ಬಸ್ಸೆ ಕಲಿಸ್ಕೊಳ್ಳಿ ಬಸ್ಸೆ, ಬಸ್ಸೆ ಗಾಡಿ ಹೊಡಿಯಕ್ಕೆ ಕಲಿಸ್ಕೊಳ್ಳಿ.
ಕಲಿಸ್ಕೊಡ್ತಾನೆ, ಮತ್ತು ನಾ ಹೇಳ್ದಂಗೆ ಕೆಲಸ ಮಾಡೋಕು.
ಹ್ಞೂ ಏನು ಮಾಡಕ್ಕೆ ಹೇಳಿ ಬಸ್ಸೆ, ಮಾಡ್ತಾನೆ. ನನಗೆ ಗಾಡಿ ಕಲಿಬೇಕಪ್ಪ, ನಾನಂದ್ರೆ ಗಾಡಿ ಕಲಿಬೇಕು.
ಏನು ಹೇಳಿದ್ರೆ ಮಾಡ್ತಿ?
ಏನು ಹೇಳಿದ್ರೆ ಮಾಡಿದ್ರೆ ನನಗೆ ಗಾಡಿ ಹೊಡಕ್ಕೆ ಕಲಿಸ್ಕೊಡ್ಬೇಕು, ಮತ್ತೆ ಇಲ್ಲ ನಂಗಿಲ್ಲ ನೀನು. ಭಾರಿ ಚೆನ್ನಾಗೈತೆ ನೋಡಿ ನಿನ್ನ ಗಾಡಿ ಮಾತ್ರ, ನನಗಂತೂ ಭಾಳ ಖುಷಿ ಆಯ್ತಲೇ. ನಾನು ತಗೊಂಡ್ರೆ ಬಸ್ಸೆ, ನೀ ಏನಾರ ಗಾಡಿ ಹೊಡಕ್ಕೆ ಕಲಿಸ್ಕೊಡ್ತಂದ್ರೆ ಸೇಮ್ ಹಿಂಗದ ಅಂತ ನೋಡಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇಬ್ಬರದ್ದು ಗಾಡಿ ಬಂತಂದ್ರೆ ಊರಾಗ ನಿಂತ್ಕೊಂಡ್ ನೋಡ್ಬೇಕಲೇ ಬಸ್ಸೆ. ಯಾಕೆ ಹೇಳಿ, ನಾನು ನೀನು ಚೆಡ್ಡು ದೋಸ್ತಲೇ ಅಂತ ಗಾಡಿ ಅಂತ.
ಹ್ಞೂ ಹ್ಞೂ
ಆದ್ರೆ ಗಾಡಿ ಹೊಡಕ್ಕೆ ಕಲಿಸ್ಕೊಡು. ಹಾಂ ಬಸ್ಸೆ ಮತ್ತೆ ಕೆಡವಿಪ್ಪ ನನಗೆ ಮತ್ತೆ ಮರಿಯ.
ಹತ್ತು ಬಾರ್ಲೆ.
ಎಷ್ಟು ಕೊಡ್ಲಿ ಬಸ್ಸೆ?
ಇದಕ್ಕೆ 1.80.
1.80 ಕೊಡ್ಲೆ? ಅಯ್ಯಪ್ಪ, ನಾ ತಾರಲಿ ಬಿಡಪ್ಪ ಗಾಡಿ ಹಂಗಾದ್ರೆ.
ಹಾಂ
ಅಲ್ಲಿ ಬಸ್ಸೆ, ಅಲ್ಲಿದ್ದ ಬೈಕ್ ಕೊಡ್ತಾನೆ ಬೈಕ್ ಕೊಡ್ತಾನೆ ಅಂತ ಹೇಳಿದಿ, ನೀನ ಮುಂದ್ ಕುಂದ್ ಹೊಡ್ಕಂತ ಬಂದಿಲ್ಲ. ಇನ್ ಯಾವ ನನಗೆ ಕಲಿಸ್ಬೇಕಲ್ಲ ನಿನ್ ಗಾಡಿನ?
ಕೊಡ್ತಾನ ಬಾರ್ಲಿ ಅಲ್ಲಿ, ಸಗಣಿ ಕಸ ಹೊಡಿವಂತ ಒಟ್ಟ ಬದುಕೈತಿ.
ಅರೇ ಹೋಗಲೇ ಮರೆ, ನಾ ಅಂತ್ರ ಒಲ್ಲಿಪ್ಪ ಮರೆ. ನೀ ಯಾವ ಗಾಡಿ ಕಲ್ಸಿದ್ರೆ ನನಗೆ?
ಕಲಿಸ್ತಾನ ಬಾ ಇಲ್ಲಿ, ಒಂದ್ ಸ್ವಲ್ಪ ಕೆಲಸ ಐತಿ.
ಏ ಏನ್ ಮಾಡೋದಿಲ್ಲ ಮರೆ, ನಡಿ ಮಾಡ್ತಾನೆ ನಡಿಪ್ಪ ಮರೆ, ಯಾವಾಗಾರ ಕಲಿಸ್ಬಂದ್ ನಡಿ.
ಬಾರ್ಲಿ ಕುತ ಬಾರ್ಲಿ,
ಅಲ್ಲಲ್ಲೇ ನನ್ನ ಕುತ್ಕನಕ್ ಕರ್ದಿಯೋ ಗಾಡಿ ಕಲ್ಸಕ್ ಕರ್ದಿಯೋ ಹೇಳ ಮತ್ ನನಗೆ.
ಕಲಿಸ್ತಾನಂತ ಕುತ್ಕ, ಇಲ್ಲಿ ಕೆಲಸ ಐತಿ ಒಟ್ಟು.
ಏನ್ ಕೆಲಸಪ್ಪ ಏನು?
ಇಲ್ಲೊಂದ್ ಸ್ವಲ್ಪ ಕಸ ಪಸ ಹೊಡೆದೈತಿ, ಮೇವು ಪಾವು ಮಾಡೋದು.
ನಾ ನೋಡಿದೆ ನೀ ನೋಡಿದೆ?
ನೀನು ಮತ್ ಬೈಕ್ ಕಲಿತೀವಲ್ಲ ನೀನು?
ಕಲಿತೇನೆ ಬೈಕ ಎಲ್ಲೈತಿ ಹೇಳಪ್ಪ ಮರೆ, ಹೊಡೆದ್ರೆ ಹೊಡಿತೀನಿ ಹೇಳಪ್ಪ ಮರೆ.
ಐತ್ ತಡಿ ಹೇಳ್ತಾನೆ.
ಹಾಂ ಹೇಳು. ಮೊದ್ಲು ನೀ ಕಸ ಹೊಡಿತೀನಿ, ಮೊದ್ಲ ಹೋಗೋಣ ಬೈಕ್ ಕಲಿಸ್ತಾನೆ ಮರೆ.
ಹ್ಞೂ
ಬೈಕ್ ಹೊಡ್ಯಕ್ ಕಲಿತಂದ್ರೆ ನೀನು ಸುದ್ದಿನ ಬಿಟ್ಬಿಡ್ತಾನೆ.
ಕಲಿಸ್ತಾನಂತ ತಡಿ, ಯಾಕೆ ಅವಸರ ಮಾಡ್ತಿದ್ದಿ?
ಬಸ್ಯಾ ನನಗೆ ಫಿಲ್ಮ್ನ್ಯಾಗ ಆ್ಯಕ್ಟಿಂಗ್ ಮಾಡಕ್ ಕೊಡಕತ್ತಲ್ಲ, ಬೈಕ್ ಹೊಡ್ಯಾಕ ಬರಕತ್ತಲ್ಲ, ನಾ ಇನ್ನು ಹೆಂಗೆ ಆ್ಯಕ್ಟಿಂಗ್ ಮಾಡ್ಲಲ್ಲಿ?
ಆತಪ್ಪ ಕಲಿಸ್ತಾನೆ, ಯಾಕೆ ಹಂಗೆ ಮಾಡ್ತಿದ್ದಿ?
ಹ್ಞೂ ಬಲ್ ಬಾ ನಡಿ ಮರಿ, ಏನು ಮಾಡೋಕೆ ಹೇಳು ಮರಿ, ಮಾಡ್ಯಾರ ಮಾಡ್ತಾನೆ.
ಒಂದ್ ಸ್ವಲ್ಪ ಕೆಲಸ ಅದಾವು, ಕೆಲಸ ಮುಗಿಸ್ಕೊಂಡು ಹೋಗೋಣಂತ ಬಾ. ಇವು ಹುಚ್ಚುಳೆ ಮಗ ಬೈಕ್ ಕಲಿಸು ಕಲಿಸು ಅಂತಾನೆ, ಇದ್ರಾಗ ಸಾಕಿನ ಮಟ್ಟ ಬದುಕು ಮಾಡಿಸ್ಬೇಕು ಅವ್ನು ಹುಚ್ಚುಳೆ ಮಗನ್ನ. ಕರಿತೀನಿ ತಡಿ. ನಾಗ್ಯಾ ನಾಗ್ಯಾ ಬಾರ್ಲಿ ಇಲ್ಲಿ, ಬೈಕ್ ಕಲಿಸ ಅಂತಿದ್ವಿ, ಒಂದ್ ಸ್ವಲ್ಪ ಕೆಲಸ ಮಾಡು.
ಏ ಮರೆ ಹೇಳು ಏನು?
ಸಗಣಿ ಕಸ ಎಲ್ಲ ಹೊಡೆದಪ್ಪ ಅಂದ್ರೆ ಬೈಕ್ ಕಲಿಸ್ತಾನೆ.
ಬಸ್ಯಾ ಎಲ್ಲರನ್ನ ಆಟ ಆಡಿಸ್ದಂಗೆ ನನ್ನ ಆಟ ಆಡ್ಸಬೇಡ. ಯಾಕೇಳೆ
ನಾನು ನೋಡೇನ್ ತಗಾರ್ಲೆ ನಾಗೆ, ಎಲ್ಲ ಕೆಲಸ ಮಾಡಿಲ್ಲ, ನಾ ಹೇಳಿದ ಕೆಲಸ ಮಾಡು, ಬೈಕ್ ಕಲಿಸ್ತಾನೆ ನಿನಗೆ.
ಓಟ್ ಕೆಲಸ ಮಾಡ್ತಪ್ಪ, ನಾ ಮಾಡೋ ಜವಾಬ್ದಾರಿ ಬಿಡಿ.
ಹಾ ತಗಾದ್ನ ಬರ್ಲಿ ತಗಾದ್ನ.
ಕೂತವ್ ಹಾಂ, ನೀ ಕೂತ ನಡಿ, ನೀ ಕೂತ ನಡಿ, ನಾ ಮಾಡ್ತಾನೆ ನಡಿ, ಕೂತ ನಡಿ, ಕೂತ ನಡಿ. ಈ ಹುಚ್ಚ ಮಗ ಇವತ್ತು ಏನಾರ ಮಾಡಿ ಕಸ ಹೊಡೋದ ಅಲ್ಲಿ ಏನಾರ ಅಲ್ಲಿ ಬೈಕ್ ಕಲಿಬೇಕು. ಬೈಕ್ ಕಲಿತ್ ಮೊದ್ಲ ನಾ ಫಿಲ್ಮ ಸೇರ್ಬೇಕಪ್ಪ, ಅದು ಫಿಲ್ಮ್ ಮಾಡ್ಬೇಕು ನಾನು. ಬಸ್ಯಾ ಲೇ ಬಸ್ಯಾ ಎತ್ತಿ ಮೇವಾಕ್ಲೇ.
ಏ ಮೇವ್ ಹಾಕು, ನೀರು ಕುಡಿಸು, ಮುಸುರಿ ಇದ್ರೆ ಮುಸುರಿ ಇಡು, ಮೇವ್ ಹಾಕಿ ಈಗ ಎತ್ತಿ.
ಹ್ಞೂ ಎಲ್ಲ ಹೊಡ್ತೀನಿ ಬಸ್ಯಾ, ಮತ್ತೆ ಫೋಟೋ ಮಾಡ್ತೀನಿ ಬಸ್ಯಾ.
ಕಲಿಸ್ತಾನೆ ಅಂದ್ರೆ ಒಂದ ಮಾತು, ಈಗ ಮೇವ್ ಹಾಕು, ಆಮೇಲೆ ಕಲಿಸ್ತಾನೆ ಅಂತ ಹೋಗಮಂತ.
ನೋಡು ಬಸ್ಯಾ, ಮತ್ತೆ ಕೈ ಕೊಡ್ಬೇಡ.
ಹಾಂ ಆತ. ಹಾಂ ಹ್ಞೂ
ಹಾಂ ಆಮೇಲೆ ನಮ್ಮ ಅಪ್ಪಗೆ ಏನಾರ ಹೇಳಿ ಬೈಕ್ ಕೊಡ್ಸೋದು ಹೇಳಲೆ.
ಹಾಂ ಮಾಡಿಸ್ತಾನೆ ತಗ, ನಿಮ್ಮ ಅಪ್ಪಗೆ ಕೊಡಿಸ್ತಾನ.
ಹಾಂ ಆಯ್ತು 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 ಬಸ್ಯಾ
ತಂಬಾಕು ಒಂದ್ ಸ್ವಲ್ಪ ಹಾಕಲಿ, ಮಾತು ಹಾಕೊಂಡು ನಾವು.
ಆಗ್ತಾನ್ಲೇ. ನೀನು ಉಡಾಳ ನಮಗಾದ್ರೆ ಎತ್ಗಳು ಬಾರಿಟಿ ನೋಡ್ಲೆ, ಉಡಾಳ ನಮಗ ನೀನು ಆದ್ರೆ ಎತ್ಗಳು ಮಾತ್ರ ರಿಚ್ ಇಟ್ಟಿದಿ.
ಹ್ಞೂ ಹೆಂಗದ ನೋಡ ಅವನು.
ಏ ಬಾರಿಟಿ ಬಿಡಲೆ. ಏ ಬಸ್ಸೆ ಕರಿಬೇಕು ಏಂದ್ರ ಮಾಡತ್ತೆ ಸುಳ್ಳು ಕರೀಲಿ.
ಹಬ್ಬ ಮಾಡ್ತೈತಿ. ಹ್ಞೂ ಕರೆಗ.
ಓ ಬಸ್ಸೆ ಮತ್ತೇನು ಮಾಡ್ಲಿ?
ಮತ್ತ ಒಂದು ಸ್ವಲ್ಪ ಸಗಣಿ ಆ ಕಡೆ ಹೊಡೆದಿ.
ಹೊಡೆದಲ್ಲಿ ಓಟ್ ಹೊಡೆದಲ್ಲಿ.
ಹಾಂ, ಮತ್ತೇನು ಬೇಡ ಬಾ, ಸಾಕು ಬಾ ಬಾ ಬಾ.
ಹ್ಞೂ ನೋಡಿಪ್ಪ ಗಾಡಿ ಕಲಿಸ್ ನೋಡಿಲ್ಲ ಬಸ್ಸೆ, ಗಾಡಿ ಕಟ್ ನೋಡಿ. ನನಗಂತ್ರ ಸಾಕು ಸಾಕಾಗತ್ತಲ್ಲ ಇವತ್ತು. ಪಾ ಸಗಣಿ ಕಸ ಓಡ್ಸಂದಿ, ಮೇವು ಹಾಕ್ಸಿದಿ, ಯಪ್ಪ ಏನು ಮಾಡ್ಸಂತ ನೋಡಿ ಇವತ್ತು ಮಾಡಿಸ್ಕೆ.
ಒಂದು ಸ್ವಲ್ಪ ಇದಿದ್ರ ಕೂಡಲೇ
ಏನ್ಲೇ
ಆರ್
ಅದಲೇ ಬಸ್ಸೆ ಎಲ್ಲ ನನ್ನ ಕೇಳ್ತಿರಲೇ. ಸಗಣಿ ಕಸನ ನಾನ ಹೊಡೆದಾನಿ, ಎತ್ಗಳು ಮೇವು ನಾನ ಹಾಕೇನಿ, ಎಲ್ಲದ ನಾನ ಮಾಡೀನಿ. ಮತ್ತೆ ಅರ್ರ ಕೇಳತ್ತೆ ಹೇಳ್ತಾರಲ್ಲ ಪಾರಾರ, ನೀನ ಇದ್ರ ಅರ್ರ ಕೊಡು.
ಐತ್ ಐತ್ ನೋಡಲಿ, ಕೊಡ್ತೀವಿ ಹೆಂಗಪ್ಪ ಈಗ?
ಲೇ ಗಾಡಿ ತಂದ ನೀನು.
ಬೈಕ್ ಕಲಿಸ್ಬೇಕಂದ್ರ ಕೊಡು, ಇಲ್ಲಾಂದ್ರೆ ಬ್ಯಾಡ ತಗ, ನನಗೆ ಗೊತ್ತೈತಿ.
ಏ ಬಾ ಬಾರ್ಲಿ ಬಸ್ಸೆ ಕೊಡ್ತಾಂ ಬಾರ್ಲೆ ಮರೆ, ಲೇ ಬಸ್ಸೆ ಕೊಡ್ತಾಂ ಬಾ ಮರೆ, ಬಾರಿಲೆ ಚಟದ ಬಾರಿ ಬಿಲೆ ನಾವು ನೀವು ಮಾಡಕಲೇ.
ಕೊಡ್ಲಿ ಮರೆ, ಏನಾತ
ಏ ಬಿಡಲೆ, ನಮ್ಮಂತ ಬಡವ್ರಿಗೆ ಇಷ್ಟು ಮಾಡ್ತೀಯಲ್ಲ ನೀನು, ಉದ್ದಾರ ಆಗಲ್ತಾರಲ್ಲ ನೀನು.
ಇರ್ಲಿ ಬಾ, ಹೋಗಂಬಾ.
ಲೇ ಲೇ ಬಸ್ಸೆ ಕತೆ ತಂದು ವರ್ಷ ಇರಲ್ಲೇ ಹುಚ್ಚ
ಏ ಏನಲ್ಲ ಬಾರ, ಅದು ಇದ್ದದ್ದ ಮಾಮ.
ನಡಿ ಬಸ್ಸೆ ಕಲಿಸ್ಬಾರಪ್ಪ ಮರೆ, ಮೊದ್ಲು ಕಲಿಸ್ಪ
ಏನು ಗಾಡಿ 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 ಅಂತನ?
ಕಲಿಸ್ಬಾರ.
ಏ ಅದನ್ನ ಸ್ವಲ್ಪ ಗಾಡಿ ಅದನ್ನ ಓಡಿಸಲ್ಲ ನೀನು, ಕಲಿಸಲ್ಲಂತ.
ಏ ಬಸ್ಯ ಏನ್ ಹೇಳಕತ್ತಿಲ್ಲ ನಾನು ನೀನು?
ಏ ಮತ್ತೆ ಗಾಡಿ ಹೊಡೆದ ಸುಲಭ ಅಲ್ಲ, ಒಲಿಬೇಕಾ ಬೇಡದ ನಿನಗೆ?
ಏ ಹೋಗಲೇ ಬಸ್ಯ, ನೀನು ಭಾರಿ ಕೆಲಸ ಹೇಳಕತ್ತಿರಪ್ಪ ಮರ ನನಗೆ.
ಏ ವರ್ಷಲೇ ಮರೆ, ಏನಾತ ವರ್ಷ ಏನಾತ?
ಉರಿ ಉರಿ ನಿನಗೆ ಉರಿ ಮೊದ್ಲ ಉರಿಲೆ.
ಅಲ್ಲೇ ಅರ್ಬಿ ತಗ, ಇದ್ರಾಗ ಅರ್ಬಿ ಐತಿ, ವರ್ಷದ್ನ
ಹರ್ಷಿ ಮಗ ಬಸ್ಸೆ ತಗೊಂಡ ಸೆಕೆಂಡ್ ಹ್ಯಾಂಡ್ ಗಾಡಿ ನೋಡಪ್ಪ, ಎಲ್ಲಿ ಬೇಕಲ್ಲಿ ಕ್ರಾಚ್ ಆಗೈತಿ. ಹಾ ನೋಡ ಗಾಡಿ ನೋಡ ಮರಿ, ಹಾ ಎಲ್ಲಿ ಬೇಕಲ್ಲಿ ಕ್ರಾಚ್ ಆಗೈತಿ. ತಗೊಂಡು ಇಷ್ಟೆಲ್ಲ ಉರಿತಾನಲ್ಲ ಹರ್ಷಿ ಮಗ ಇವನು. ಮಾಡ್ಲಿ ಮಾಡ್ಲಿ ಉರಿಲಿ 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 ಇವನು. ಅತ್ತಿಗೊಂದು ಕಾಲು ಬಂದ್ರೆ ಸೊಸೆ ಒಂದು ಕಾಲು ಬಂದ ಬರತ್ತೆ. ಇರ್ಲಿ ಇರ್ಬೇಕಾಗೈತಿ. ನಾನು ಒಂದು ಗಾಡಿ ತಗಂತಾನೆ, ಅವಾಗ ಹೇಳ್ತಾನೆ ಅವನಿಗೆ ಕಲೆ ಮಟ್ಟ ಅವನ ಕಾಲಾದ್ರೆ ಬಿಡ್ಬೇಕಲ್ಲಪ್ಪ. ಬಿಡಣ ಅಷ್ಟು ಬಂತಂದಾಗ ಕತ್ತಿ ಕಾಲು ಹಿಡಿಬೇಕು ನಾವು. ಬಸ್ಯಾ ಬಸ್ಯಾ ಬಸ್ಸಲೇ
ವರ್ಷಿದೆ.
ಬಸ್ಯಾ
ಏ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಕೆಳಗ ಅಲ್ಲಿ ಮ್ಯಾಲೆ ವರ್ಷಲೆ, ಅಲ್ಲಿ ಒಂದು ಸ್ವಲ್ಪ ವರ್ಷ ಏನಾಗಲ್ಲ.
ಏ ಹೋಗಲೇ ಓಟು ವರ್ಷೇನಿ, ಎಲ್ಲ ಸಂಧಿ ಪಿಂದಿ ಓಟು ವರ್ಷೇನಿ. ಅಲ್ಲೇ ಮರೆ ನೀ ಏನೋ ಮರೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡು ಈ ಸಲ ಉರಿಯಾಕತ್ತಿದಲ್ಲ ನನಗೆ.
ಸೆಕೆಂಡ್ ಹ್ಯಾಂಡ್ ದೇವ್ರ ಇದ್ದಂಗೆ ತಾರ್ಲಿ ಅದು. ಏ ಅಲ್ಲಿ ವರ್ಷದ್ನ ಗಾಡಿ ಹೊಲಿಬೇಕಂದ್ರ ಹುಚ್ಚ.
ಎಲ್ಲಿ ಬೇಕು ಅಲ್ಲೇ ವರ್ಷೇನ್ಲೇ.
ಹ್ಞೂ ಬಾ.
ನೋಡಿ ಮರೆ ಗಾಡಿ ಕಲಸು ಬಸ್ಸೆ, ನಾನು ಗಾಡಿ ಹೊಡಿತೀನಿ, ಹಿಂದ್ ಕೂತ
ಏ ಬ್ಯಾಡ ಬಾರ್ಲಿ, ಈ ರೋಡ್ನಾಗ ಏನು ಹೊಡಿತಿದಿ? ನಮ್ಮನ್ನ ಕೊಂದ್ಗಿಂದಿ ಬಾರ್ಲಿ ಮರೆ, ಬ್ಯಾಡ.
ಹಿಂದ್ ಕೂತಾರಲಿ ಅಲ್ಲಲೇ ಹೊಡಿ
ಅಲ್ಲಿ ಮುಂದೆ ಕೊಡ್ತಾನ ಬಾರ್ಲಿ, ಅಲ್ಲಿ ಮುಂದೆ ಕೊಡ್ತಾನ ಬಾರ್ಲಿ, ಬೇಡ ಹತ್ತು ಬಾರ್ಲಿ.
ಹಿಂದಿರ್ತಿಲ್ಲ ನೀನು. ಲೇ ಅಲ್ಲಿಂದ ಹಂಗೆ ಕರ್ಕೊಂಬಂದಿರಿ ಬಸ್ಸೆ,
ಆತ ರೋಡ್ ಸರಿ ಇಲ್ಲ, ಬಿದ್ದು ಸತ್ಕಿತ್ತಿ ಹತ್ತಿಲ್ಲಿ. ಇಲ್ಲಿ ಬ್ಯಾಡ, ಮುಂದೆ ಹೊಡಿವಂತ ಹತ್ತ.
ಹೊಡಿತಂಬ ಬಾರ್ಲಿ ಬಸ್ಸೆ.
ಏ ಬ್ಯಾಡ ಹತ್ತ ನೀನ, ಅಲ್ಲಿ ಮುಂದೆ ಕೊಡ್ತ ಚಲೋ ರೋಡ್ನಾಗ.
ಅಲ್ಲಿ ಎಲ್ಲ ಕೆಲಸ ಮಾಡ್ಸಂದಿಲಿ.
ಯಪ್ಪ ಅಲ್ಲಿ ಕಣಿವೆ ಐತಿ ಬಾಯಪ್ಪ, ಎಲ್ಲರ ಹಾಕಿ ನಮ್ಮನ್ನ ಬೂಟ್ ಹೊಡ್ತಿ ಹತ್ತ ಬಾಯಪ್ಪ.
ಲೇ ಲೇ ಕುತ್ಕೋ ಬರ್ಲಿ, ಹಿಂದಿರ್ತಿ ಬಾರಿ ಬಸ್ಸೆ.
ಬ್ಯಾಡ ಹತ್ತಪ್ಪ, ಬ್ಯಾಡ, ಅಲ್ಲಿ ಮುಂದೆ ಕೊಡ್ತಾನ ಹತ್ತ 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 ಮುಂದೆ ಕೊಡ್ತಾನ ಹತ್ತ.
ಒಲೆ ಮರೆ ಹೋಗತ್ತ ಹೋಗ ಬಸ್ಸೆ, ನೀನು ಹಿಂಗಾಗ ಮಾತಾಡಿಸ್ಬೇಡ ನೋಡು, ನಾನು ಹೇಳ್ತಾನೆ.
ಏ ಇಲ್ಲಿ ಮುಂದೆ ಕೊಡ್ತಾನ ಬಾರ, ಇಲ್ಲಿ ರೋಡ್ ಸರಿ ಇಲ್ಲಿದೆ.
ಲೇ ಬಸ್ಸೆ ಕಲಸಲೇ ಕೊಡಲೇ ಇಲ್ಲಿ, ಕೊಡಲಿ ಕೊಡಲಿ ಮರೆ ಕೊಡಲಿ.
ಬಾರ್ಲೆ ಮರೆ, ಹೊಡಿ ಬಾರ್ಲೆ ಬಾರ್ಲೆ.
ನೋಡಲ್ಲಿ ಬಾ, ಮುಂದೆ ಬಾ, ಇಲ್ಲಿ ಹತ್ತಲ್ಲಿ. ಇದು ಕ್ಲಚ್.
ಬಂದ್ ಮಾಡ್ಲಿ, ನಾನು ಚಾಲು ಮಾಡ್ಕೋಬೇಕು ಅದನ್ನ.
ನೀನ ಚಾಲು ಮಾಡ್ತಿ.
ಹ್ಮ್, ಮತ್ ಕಲಿಬೇಕಲ್ಲ.
ನಗು.
ಹ್ಮ್ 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 ಹ್ಮ್
ಇದು ಚಾವಿ, ಹಿಂಗ್ ಮಾಡಿದ್ರ ಆನಕತಿ. ಇದು ಕ್ಲಚ್, ಇದು ಬ್ರೇಕ್, ಇದು ಕಾಲಂದು ಬ್ರೇಕ್.
ಹ್ಮ್ ಹ್ಮ್ ಹ್ಮ್
ಹೌದಾ? ಇದು ಸ್ಟಾರ್ಟ್ ಮಾಡೋದು.
ಹ್ಮ್ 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 ಮತ್ತೆ ಹ್ಮ್ ಹ್ಮ್ ಹ್ಮ್
ಹೌದಾ? ಇಲ್ಲಿ ಬೇಕಂದ್ರೆ ಇಲ್ಲಿ ಐತಿ. ಇದು ಗೇರು, ಗೇರ್ ಹಿಂದ್ ಹಾಕ್ಬೇಕ. ಮಗನ ಏನ್ರ ಮಾಡಿ ಗಾಡಿ ಎಲ್ಲರ ದಬ ಹಾಕಿದಿ
ಹ್ಮ್ ಇಲ್ಲ ಹಾಕದಿಲ್ಲಪ್ಪ.
ಮತ್ತ ತಲಿನ ಹಾಕ್ಬೇಕತ್ ನೋಡ್ ಮತ್ತ ಆಮೇಲೆ.
ಏ ಮಾಡಲ್ಲ ಮಾಡಲ್ಲ. ನೀ ಹಿಂದೆ ಕುಂತಿದ್ರಿ ಇಲ್ಲಿ.
ಹಾ ಆತ್ ಬಾ, ಹತ್ ಬಾ, ಹತ್ ಬಾ, ಹಿಡ್ಕಂತಂತಾಗ ಹತ್ತ.
ಹಾ ಹಿಂದ್ ಹುಡ್ಕೋಬೇಕು ಮತ್ತೆ ನೀನು. ಹ್ಮ್ ಹೌದ್ಲ?
ಕಲ್ತಿಂದ ಏನೈತಲ್ಲ ಮೊನ್ನೆ ನಾಳಿಂತ್ರ 500 ರೂಪಾಯಿ
ಹ್ಮ್ ಏ ಇಸ್ಕೊಂಡ್ ಮಾಡ್ತೀನಿ ಬಸ್ಸ, ಕಲ್ಸಿ ಅಂದ್ರೆ ನಾನಲ್ಲಿ ಗುರು ಇದ್ದಾಗಿಲ್ಲ ನೀನು.
ಹಾ ಇದು ಹಂಗ ಟ್ರಯಲ್ ಇದು ನಿನಗೆ.
ಆಯ್ತು ಆಯ್ತು ಆಯ್ತು.
ಕಿಕ್ ಕೊಡಿ.
ಈ ಕೈಯಾಗ ಹೊಡೆದ್ರೆ ಚಲೋ ಆಕತ್ತಿಲ್ಲ ಬಸ್ಸ.
ಲೇ ಹುಚ್ಚು ಮಗನ, ಚಾವಿ ಆನ್ ಮಾಡ್ಕೇತ್ ನೋಡಲಿ ಗಾಡಿ. ನಾ ಹುಚ್ಚು ಮಗ ಗಾಡಿ ನೋಡಲ್ಲಿ ಎಲ್ಲ ಮುರ್ದ
ಹೊಡಿಬಡಲಿ ಬಸ್ಸ, ಹೊಡಿಬಡಲಿ ಹೊಡಿಬಡಲೆ, ಹೊಡಿಬಡಲಿ ಬಸ್ಸ, ಹೊಡಿಬಡಲೆ,
ಗಾಡಿ ನೋಡ್ಲಿ ಅಲ್ಲಿ ಹರಾಮ್ ಕೂರ್ ಅಂತ ಮಗನ. ನೋಡ್ಲಿ ಗಾಡಿ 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 ನೋಡಲಿ, ಗಾಡಿ ನೋಡು ಎಲ್ಲ ಮುರಿದಿಟ್ಟು ನಮ್ಮ ಅಪ್ಪ ಬೂಟ್ ತಗಂತ ಈಗ ಮನೆಗೆ ಹೋಗತಿ.
ಹೊಡಿಬಡಲೆ.
ಮೇವು ನೀರು ಮಾಡ್ಕೊಂಬ ಅಂತ ಹೇಳಿದ್ದವ ನಾನು ನಿನಗೆ.
ಎಲ್ಲಲ್ಲಿ ಎಲ್ಲ ಮಾಡಿನಲ್ಲಿ ಹೊಡಿಬಡಲಿ ಬಸ್ಸ, ಹೊಡಿಬಡಲಿ.
ಏ ಮುಚ್ಚಲೆ ಬಾಯ ಸುಳೆ ಮಗನ ತಂದು ಇದು ಎಲ್ಲ ಮುರಿದಿಟ್ಟು ಎಲ್ಲ ಮೂರು ದಾರಿ ಕೂಡ್ಲಂಗೆ ಮಾಡಿದಲು ಹುಚ್ಚುಳೆ ಮಗನ.
ತೆಪ್ಪಾಗೈತಿಲ್ಲ ಬಸ್ಸ, ತೆಪ್ಪಾಗೈತೆ, ಹೊಡಿಬಡಲಿ.
ಆ ಹುಚ್ಚ ಮಗನ ತಂದು ಯಾಕೆ ಗೊತ್ತ ಬರ್ತೀನಿ ನೋಡು.
ಯಪ್ಪ ಹೊಡಿಬಡ ಹೊಡಿಬಡ
ಕೆರ ತಗಂತ ನಿಮ್ಮ ಮನೆಗೆ ಹೋಗತಿ, ಯಾವನ್ ಕೈ ಕೊಟ್ಟಿದ್ದೇವ ಮಿಂಡ್ರಿ ಮಗನ ಅಂತಾನ. ಕೆರ ತಗಂದ್ ಎಲ್ಲ ಹೊಡಿತಾನ, ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿ ಇದು ಮಾಡ್ತಾನ.
ಬಸ್ಸ, ಕಾಲ್ ಬಾರ್ ಹೋಗೈತೆ ಬಾರ್ಲಿ.
ಮುರಿಲ್ ನೋಡಪ್ಪ ಅದ ಕಾಲು, ಕಾಲು ಮುರಿಲ್ ನೋಡಪ್ಪ ನಿಂದು. ಅವನು ಅವನ ಹಾಡ ಎಲ್ಲೆಲ್ಲ ಸಾಮಾನು ಭಾಳ ಮುರಿದವು ಗಾಡಿವು. ಅವನ ಹಾಡ ಬಾರಪ್ಪ ಇಲ್ಲಿ ನಾವು ಹೇಳ ಮ್ಯಾಕ,
ಹೊಡಿಬೇಡಲೇ ಮರೆ ನೀನು.
ಹೇಳಲ್ಲ ಮ್ಯಾಕ, ಹೇಳಲ್ಲ ಮ್ಯಾಕ. ಎಲ್ಲ ತುಣಿ ಮೇಲೆ ಹತ್ತಿ ಬಾರಪ್ಪ.
ಏನಾಗೈತ್ಲೇ ಬಸ್ಸ, ಸ್ವಲ್ಪ ಬಿದ್ದೈತಿ, ನಿಧಾನ ಕಡಿಮೆನೆ.
ಎಲ್ಲ ನೋಡಲ್ಲಿ ಕ್ಲಚ್ ಮುರಿದೈತಿ, ಎಲ್ಲ ಮುರಿದೈತಿ ನೋಡಿಲ್ಲಿ. ಎಲ್ಲ ಕ್ಲಚ್ ಹೋತು, ಗೇರ್ ಬಾಕ್ಸ್ ಹೋತು, ಎಲ್ಲ ಹೋತು ನೋಡಿಲ್ಲಿ. ಗಾಡಿ ಗಾಡಿ ನೋಡ್ರಿ ಆರಾಮ್ ಕೋರ್.
ಹೊಡಿ.
ತಮ್ಮ ಫೋನ್ ತಂಬ, ಏ ಫೋನ್ ತಂಬ, ಫೋನ್ ತಂಬ ಇಲ್ಲಿ ಹೇಳ್ತ, ಫೋನ್ ತಂಬಲ್ಲ ಇಲ್ಲಿ.
ಏ ಇಲ್ಲಲ್ಲಿ ಲೇ, ಇಲ್ಲ ತಾಳಿ. ಎದಕ್ಕಲ್ಲೇ ಫೋನ್? ಫೋನ್ ಎದಕ್ಕೆ
ಅದು ಗಾಡಿದು ಒಂದು 10-15 ಸಾವಿರ ರೂಪಾಯಿ ಬರ್ತೈತಿ. ಗಾಡಿ ರೊಕ್ಕ ಕೊಟ್ಟು, ರೊಕ್ಕ ಕೊಟ್ಟು ನೀನು ಯಾರ ಬೈಲಿ, ನಿಮ್ಮ ಅಪ್ಪರ ಬೈಲಿ, ಯಾರ ಬರಲಿ ಏನಲ್ಲಪ್ಪ ಯಪ್ಪ ನಮ್ಮ ಅಪ್ಪ
ಲೇ ಬಸ್ಸಲ್ಲಿ? ಲೇ ನಮ್ಮ ಅಪ್ಪ ಐತನ್ಲೇ ಬಸ್ಸ, ನಮ್ಮ ಅಪ್ಪ ಐತನ್ಲೇ, ಕೈ ಮುಗಿತೇನೆ ಬಸ್ಸ, ಹಾಗೆ ಮಾಡ್ಬೇಡ್ಲೆ. ನಮ್ಮ ಅಪ್ಪ ಐತನ್ಲೇ ಬಸ್ಸ, ಬಸ್ಸಲ್ಲೇ ಕಾಲ್ ಬೀಳ್ತನ್ಲೆ ಬಸ್ಸ, ನಮ್ಮ ಅಪ್ಪ ಐತನ್ಲೇ ಬಸ್ಸ, ನಮ್ಮ ಅಪ್ಪ ಐತನ್ಲೇ ಬಸ್ಸಲ್ಲೇ, ಬಸ್ಸ ಕರ್ಕಂದ್ರ ಹೋಗ್ಲೆ ಬಸ್ಸಲ್ಲೇ, ಕರ್ಕಂದ್ರ ಹೋಗ್ಬಾರ್ಲಿ.
ಏನೇನಿಲ್ಲ, ಏ ಏನೇನಿಲ್ಲ. ಅದು ಗಾಡಿ ಗಾಡಿದ ಇದನ್ನ ಕೊಟ್ಟು ಹೋಗಿ ನೀನು
ಯಾವನೋ ಮರೆ ಅಡವಿ ಪಾಲ್ ಮಾಡಿಟ್ಟಲ್ಲ ನನ್ನ. ಗಾಡಿ ಕರೆಸ್ತಾನಂತ ಹೇಳಿ ನನ್ನ ಅಡವಿ ಪಾಲ್ ಮಾಡಿಟ್ಟ. ಬಸ್ಸಲ್ಲಿ ಬಾರ್ಲಿ, ತಪ್ಪಾಗೈತೆ ಬಾರ್ಲಿ ಬಸ್ಸಲ್ಲಿ, ಕರ್ಕೊಂಡ್ ಹೋಗ್ಬಾರ್ಲಿ ಬಸ್ಸಲ್ಲಿ, ನಮ್ಮ ಅಪ್ಪ ಐತೆ ಮಾರ್ಲಿ.
ಅಲ್ಲೇ ಬಿದ್ದು ಹೋಗ್ ನೀನು.
ಯಪ್ಪ.